ಶ್ರೀ ಸಿದ್ಧಾರೂಢರ ವಿಷಯದಲ್ಲಿ ಹೇಳೋದಾದ್ರೆ, ಇವತ್ತು ನಾವು ನೀವುಗಳೆಲ್ಲ ಕೂತ್ಕೊಂಡು ಏನು ಭಗವಂತನ ಸನ್ನಿಧಾನದಲ್ಲಿ ಆನಂದವಾಗಿ ಭಜನೆ, ಪೂಜೆ ಕಾರ್ಯಕ್ರಮಗಳನ್ನು ನಡೆಸ್ತೀವಿ. ಇದರ ಹಿಂದೆ ಅನೇಕ ಜನರ ಪರಿಶ್ರಮ ಇದೆ. ಅವರ ಪರಿಶ್ರಮದ ಫಲವಾಗಿ ನಾವು ಇವತ್ತಿನ ದಿವಸ ಆನಂದವಾಗಿ ಇಲ್ಲಿ ಕೂತ್ಕೊಂಡು ಆ ಭಗವಂತನ ಕಾಮಧೇನುವಾದ ಸಿದ್ಧಾರೂಢ ಸದ್ಗುರು ಮತ್ತೆ ಗುರುನಾಥಾರೂಢರ ಸದ್ಗುರು ಅವರ ಪೂಜೆ ಪುರಸ್ಕಾರಗಳನ್ನು ಮಾಡಿ ನಾವು ನಮ್ಮ ಜನ್ಮದ ಸಾರ್ಥಕತೆಯನ್ನು ಪಡೆದುಕೊಳ್ತೇವೆ. ಶಾಸ್ತ್ರಗಳಲ್ಲಾಯ್ತು, ವೇದಗಳಲ್ಲಾಯ್ತು, ಮೊದಲು ಅದನ್ನ ನಮಗೆ ಅನುಗ್ರಹ ಅನುಗ್ರಹಿಸಿದವರ ಮನ್ ಹೆಸರನ್ನ ಪ್ರಾರಂಭ ಪ್ರಥಮವಾಗಿ ತೆಗೆದುಕೊಂಡು ಹೇಳಿ ನಂತರ ಮುಂದಕ್ಕೆ ಹೋಗಬೇಕು ಅಂತನೋ ಪರಂಪರೆನೇ ಬಂದಿದೆ. ಇವಾಗ ಗಾಯತ್ರಿ ಮಂತ್ರ, ವಿಶ್ವಾಮಿತ್ರ ಋಷಿ, ಅನುಷ್ಠುಪ್ ಛಂದ ಅಂತ ಹೀಗೆ ಪ್ರತಿ ಒಂದೊಂದು ಮಂತ್ರದಲ್ಲೂ ಕೂಡ ಆ ಋಷಿವರ್ಯರ ಹೆಸರುಗಳನ್ನ ತೆಗೆದುಕೊಂಡು ಹೋಗ್ತೇವೆ. ಹಾಗೆಯೇ ಸಿದ್ಧಾರೂಢರ ಒಂದು ಪರಂಪರೆಯಲ್ಲಿ ಈ ಇವತ್ತಿನ ಈ ಭವ್ಯತೆಗೆ ಕಾರಣವಾದ ಅನೇಕ ಮಹಾತ್ಮರುಗಳು ದುಡಿದಿದ್ದಾರೆ. ಇದರಲ್ಲಿ ಒಂದೇ ಜನಾಂಗ ಅಲ್ಲ, ಸಮಸ್ತ ಜನಾಂಗದವರೂ ಇದ್ದಾರೆ. ಮಹ ಮಹಮದೀಯರಾಗಿರ್ತಕ್ಕಂಥ ಮೊಟ್ಟ ಮೊದಲ ಸಿದ್ಧಾರೂಢರ ಪರಂಪರೆಯಲ್ಲಿ ಹೆಸರುವಾಸಿಯಾದ kabiradas ರು, ಆಮೇಲೆ ಶರೀಫ್ ಸಾಹೇಬ್ರು, ಆಮೇಲೆ ನಮ್ಮ ಗ ಕರೀಂ ಖಾನ್ರವರು, ಮತ್ತೆ ಮೆಹಬೂಬ್ ಖಾನ್, ಸುಮಾರು ಜನ ಮುಸ್ಲಿಮರು ಇದ್ದಾರೆ, ಜೈನರಿದ್ದಾರೆ. ಫಾರ್ಸಿ ಜನಾಂಗದಲ್ಲಿ ದುಡ್ಡು ಲೆಕ್ಕ ಇಲ್ಲದಷ್ಟು ಸುರಿದು ಮುಂದುವರೆದಿರ್ತಕ್ಕಂಥ ಕ್ಯಾಕಿ ಸಾಹೇಬ್ರು, ಆ ಫಾರ್ಸಿ ಜನಾಂಗದ ಇವರು ಯಾರ್ದು ರೋಷನ್ ಬಾಯಿ ಮಿಸ್ತ್ರಿ ಅವರು, ರತಿಬಾಯಿ ಅವರು, ಗುರುನಾಥಾರೂಢರ ಮೊಟ್ಟ ಮೊದಲ ಪ್ರಥಮ ಕಾಣಿಕೆ ಯಾವಾಗ ಕ ಐದು ಅಡಿ ಹಿಂದೆ ಐದು ಅಡಿ ಆ ಕ ಎತ್ತರ ಕಡಿಮೆನಲ್ಲಿ ಇರಬೇಕು ಅಂತ ಹೇಳಿ ಅದಕ್ಕೆ ಪರ್ಮಿಷನ್ನೇ ಕೊಡದೇ ಇದ್ದ ಕಾಲದಲ್ಲಿ ಅದಕ್ಕೆ ಪರ್ಮಿಷನ್ ಸಿಗೋ ಹಾಗೆ ಮಾಡಿ ಮೊಟ್ಟ ಮೊದಲ ಕಾಣಿಕೆಯನ್ನು ಅರ್ಪಿಸತಕ್ಕಂಥ ರತಿಬಾಯಿ ಅವರು, ಆಮೇಲೆ ಅನೇಕ ಫಾರ್ಸಿ ಜನಾಂಗದವರು, ಅಲ್ಲಿಂದ ಕೊಡಗು ಜನಾಂಗದವರಿದ್ದಾರೆ, ಮತ್ತೆ ಹುಬ್ಬಳ್ಳಿಯವರಿದ್ದಾರೆ, ಇತರ ಜನಾಂಗದವರು ಅನೇಕ ಜನರು ಆ ಅಭ್ಯುದಯಕ್ಕಾಗಿ ಬೆಳೆದಿರೋರಿದ್ದಾರೆ. ಅದರಲ್ಲಿ ಕೆಲವರ ಹೆಸರುಗಳನ್ನ ಈಗ ನೋಡೋಣ. ಮೊಟ್ಟ ಮೊದಲು ನಮ್ಮ kabiradas ರು ಆ ಪರಂಪರೆಗೆ ನಾಂದಿ ಹಾಡಿ ಭಗವಂತನ ಸನ್ನಿಧಾನದಲ್ಲಿ ಶಾಸ್ತ್ರ ಶ್ರವಣಾದಿಗಳನ್ನ ನಡೆಸ್ತಾ ಇದ್ರು. ಸಿದ್ಧಾರೂಢರ ಪರಂಪರೆಯಲ್ಲಿ ಮೊಟ್ಟ ಮೊದಲ ಸನ್ಯಾಸ ದೀಕ್ಷೆ ಆಗಿದ್ದು ಆ ಸಿದ್ಧಾರೂಢರ ಕಡೆಯಿಂದ ಗೂಗೆ ಚನ್ನಮಲ್ಲಪ್ಪನವರಿಗೆ. ಆ ಮೊಟ್ಟ ಮೊದಲು ಬಾರಿಗೆ ಅವರು ಸನ್ಯಾಸ ದೀಕ್ಷೆಯನ್ನ ಕೇಳ್ತಾರೆ. ಆವಾಗ ಸಿದ್ಧಾರೂಢರು ಅವರಿಗೆ ಮೊಟ್ಟ ಮೊದಲ ಬಾರಿಗೆ ಸನ್ಯಾಸ ದೀಕ್ಷೆಯನ್ನ ಕೊಟ್ಟು ಚನ್ನಮಲ್ಲಪ್ಪ ಸ್ವಾಮಿ, ಚನ್ನಮಲ್ಲಪ್ಪ ಭಾರತಿ ಸ್ವಾಮಿ ಅಂತ ಹೇಳಿ ಅವರಿಗೆ ಆಶೀರ್ವಾದ ಮಾಡಿ ನಾಮಕರಣವನ್ನು ಮಾಡ್ತಾರೆ. ಅವರ ಭಾವಚಿತ್ರ ಇದು.
ಸಿದ್ಧಾರೂಢರ ಭಕ್ತರಲ್ಲಿ ಆ ಜಾತಿ ಮತ ಭೇದವಿಲ್ಲದೆ ಪಂಗಡಗಳು, ಹಿಂದೂ, ಮುಸಲ್ಮಾನರು, ಜೈನರು, ಕ್ರಿಶ್ಚಿಯನ್ನರು, ಫಾರ್ಸಿಗಳು ಅನ್ನುವ ಭೇದವಿಲ್ಲದೆ ಅನೇಕ ಜನ ಭಕ್ತರಾಗಿ ಹೋಗಿದ್ದಾರೆ. ಅವರಲ್ಲಿ ಮುಸಲ್ಮಾನರ ಭಕ್ತರ ಪೈಕಿ ಮೊಟ್ಟ ಮೊದಲನೆಯವರು kabiradas ರು. ಅವರು ನವಾಬ್, ಹೈದರಾಬಾದ್ ನವಾಬನ ಹೇ ಮಕ್ಕಳು. ಅವರು ತನ್ನ ಬಗ್ಗೆ ವಿಚಾರ ಮಾಡುತ್ತಾ ದೇಶದ ಅನೇಕ ಕಡೆಗಳಲ್ಲಿ ಕಡೆಗಳಲ್ಲಿ ಸುತ್ತಾಡಿ ಕೊನೆ ಹಜ್ಜಿಗೂ ಹೋಗಿ ಬಂದವರು. ಅನೇಕ ಕಡೆ ಸುತ್ತಾಡಿ ಕೊನೆಗೆ ಅವ್ರಿಗೆ ಎಲ್ಲಿಗೂ ಸಮಾಧಾನಕರವಾದ ಉತ್ತರ ಸಿಗದಿದ್ದಾಗ ಸಿದ್ಧಾರೂಢರ ಬಳಿಯಲ್ಲಿ ಬಂದು ಅವರ ಬೇಗ ಅನುಮಾನದ ಪ್ರಶ್ನೆಗಳನ್ನೆಲ್ಲ ಪರಿಹರಿಸಿಕೊಂಡು ಕೊನೆಗೆ ಸಿದ್ಧಾರೂಢರ ಬಳಿಯಲ್ಲೇ ನೆಲೆಸಿ ಬಿಡ್ತಾರೆ. ಸಿದ್ಧಾರೂಢರು ಅನೇಕ ಪ್ರಶ್ನೆಗಳನ್ನ ಕೇಳ್ತಾರೆ, ಅನೇಕ ಆಮಿಷಗಳನ್ನು ಒಡ್ಡಿಸ್ತಾ ಒಡ್ಡುತ್ತಾರೆ. ಆದರೆ ಯಾವುದಕ್ಕೂ ಆ, kabiradas ರು ಒಪ್ಪೋದಿಲ್ಲ. ಮೊದಲು ಅವರ ಹೆಸರು ಅಮೀನ್ ಅಥವಾ ಖ್ವಾಜಾ ಅಮೀನ್ ಅಂತ ಕರಿತಾ ಇದ್ರು ಅವರನ್ನ. ಆ ಖ್ವಾಜಾ ಅಮೀನನ್ಗೆ ಸ kabiradas ರು ಅಂತ ಹೆಸರು ಕೊಟ್ಟವರೇ ಸಿದ್ಧಾರೂಢರು. ಅವರು ಅನೇಕ ಪರೀಕ್ಷೆಗಳಲ್ಲಿ ಸಿದ್ಧಾರೂಢರು ಮಾಡಿದ ವೇದಾಂತಿಕ ಅಥವಾ ಸಾಧನಾಪರವಾದ ಪರೀಕ್ಷೆಗಳಲ್ಲಿ ಗೆದ್ದ ನಂತರ, ಕಬೀರ, ಇನ್ನು ನೀನು ಇಷ್ಟು ದಿನ ನಾನು ಶಾಸ್ತ್ರ ಹೇಳ್ತಾ ಇದ್ದೆ, ಇನ್ನು ಮುಂದೆ ನೀನೇ ಶಾಸ್ತ್ರ ಹೇಳು ಅಂತ ಹೇಳಿ ಅವರಿಗೆ kabiradas ಅಂತ ನಾಮಕರಣ ಮಾಡಿ ಆ ನಂತರ ಶಾಸ್ತ್ರಗಳನ್ನ ಹೇಳ್ತಾರೆ. ಕಬೀರದಾಸರ ಬಗ್ಗೆ ಹೇಳೋದಾದ್ರೆ ನಾವು ಎಷ್ಟು ಹೇಳಿದ್ರೂ ಕಡಿಮೆ ಅಂತ ಅನಿಸುತ್ತೆ. ಯಾಕೆ ಅಂತಂದ್ರೆ ಅವರು ಸಮಸ್ತ ಶಾಸ್ತ್ರ ಕೋವಿದರಾಗಿರ್ತಾರೆ, ಅನೇಕ ಭಾಷೆಗಳನ್ನ ಬಲ್ಲವರಾಗಿರ್ತಾರೆ. ಸಂಗೀತದಲ್ಲಿ, ಸಂಸ್ಕೃತದಲ್ಲಿ, ಮತ್ತೆ ವೇದ ಪಾರಂಗತದಲ್ಲಿ ಅನೇಕ ವಿಷಯಗಳಲ್ಲಿ ಅವರು ತಿಳಿದಿರ್ತಾರೆ. ಅವರು ಮೈಸೂರಿನ ಮಹಾರಾಜರ ಒಂದು ಆಸ್ಥಾನದ ಕಾರ್ಯಕ್ರಮದಲ್ಲಿ ಸಿದ್ಧಾರೂಢರಿಗೂ ಆಮಂತ್ರಣ ಪತ್ರಿಕೆ ಬರುತ್ತೆ. ಆಗ ಸಿದ್ಧಾರೂಢರು ಆ ಆಮಂತ್ರಣಕ್ಕೆ ಅನುವಾಗಿ ಆ ಕಬೀರದಾಸರನ್ನ ಮೈಸೂರಿಗೆ ಕಳಿಸ್ತಾರೆ. ಮೈಸೂರಿನಲ್ಲಿ ಅನೇಕ ವಿದ್ವಾಂಸರನ್ನ ಜೊತೆಯಲ್ಲಿ ಕಬೀರದಾಸರು ಕೂಡ ಹೇಳಿ ಸಂಗೀತದಲ್ಲಿ ಹೆಚ್ಚಿನ ಪ್ರಾವೀಣ್ಯತೆಯನ್ನು ತೋರಿಸಿ ಶಾಲು ಮತ್ತೆ ಬೆಳ್ಳಿಯ ಅನೇಕ ಪ ಪದಾರ್ಥಗಳನ್ನ, ಅನೇಕ ಉಡುಗೊರೆಗಳನ್ನೆಲ್ಲ ಕೊಡ್ತಾರೆ. ಮೈಸೂರು ಮಹಾರಾಜರು ಕೊಟ್ಟಿದ ಆ ಸಮಸ್ತ ಉಡುಗೊರೆಗಳನ್ನು ತಂದು ಅವರು ಸಿದ್ಧಾರೂಢರ ಪಾದದಲ್ಲಿಟ್ಟು ನಮಸ್ಕಾರ ಮಾಡ್ತಾರೆ. ಅವರು ಯಾವುದನ್ನೂ ಅಪೇಕ್ಷೆ ಪಡ್ತಿರ್ಲಿಲ್ಲ, ಯಾವುದೊಂದನ್ನೂ ಇದನ್ನು ಮಾಡ್ತಿರ್ಲಿಲ್ಲ. ಮೊಟ್ಟ ಮೊದಲ ಬಾರಿಗೆ ಸಿದ್ಧಾರೂಢರವರಿಗೆ ಒಂದು ಮುರಿದು ಹೋಗಿದ್ದ ಮಡಕೆ ತುಂಡು, ಒಂದು ಆ ಸಣ್ಣದಾದ ಕಪ್ಪರಿಗೆ ಮಣ್ಣಿನ ಒಂದು ತಟ್ಟೆಯನ್ನು ಕೊಟ್ಟು, ಇದನ್ನು ತಗೊಂಡು ನಿನ್ನ ಬಾಗಿಲು ಬಳಿಯಲ್ಲಿ ಹರದ ಚಾಪೆಯನ್ನೆಲ್ಲ ಮಲಗಬೇಕು ಅಂತ. ಮಠದಲ್ಲಿ ಏನು ಊಟ ಮಾಡ್ತಾರೋ ಅದೇ ಮಾಡಬೇಕು, ನೀನು ರಾಜ ದರ್ಬಾರ್ ಇಲ್ಲಿ ತೋರಿಸ್ಲಿಕ್ಕಾಗೋದಿಲ್ಲ.
kabiradas ರು ಆ ಪರೀಕ್ಷೆಯಲ್ಲೂ ನಿಷ್ಣಾತರಾಗಿ ಗೆಲ್ತಾರೆ. ಅದಾದ ನಂತರ ಅವರು ಆತ್ಮೀಯರಾಗುತ್ತಾ ಒಂದೊಂದೇ ಪ್ರಶ್ನೆಗಳನ್ನ ಕೇಳ್ಕೋತಾ ಸಿದ್ಧಾರೂಢರನ್ನ ಮೊಟ್ಟ ಮೊದಲ ಬಾರಿಗೆ ಸಿದ್ಧಾರೂಢರ ಚರಿತ್ರೆಯನ್ನ ಬರೆದವರೇ kabiradas ರು. ಸಾವಿರದ ಒಂಬೈನೂರ ಒಂಬತ್ತರಲ್ಲಿ ಸಿದ್ಧಾರೂಢ ವಿಜಯ ಅಂತ ಹೇಳಿ ಅಪ್ಪನ ಚರಿತ್ರೆಯನ್ನ ಬರೀತಾರೆ. ಗಂಗಾಧರಪ್ಪನವರು ಅವರಿಗೆ ಬಲವಂತದಿಂದ, ಇಲ್ಲ ಅಪ್ಪ, ನೀವು ಆ ಟಾಂಗಾನನ್ನ ನಿಮಗೇ ವಹಿಸಿದ್ದೇನೆ, ಅದ್ರ ಖರ್ಚು ವೆಚ್ಚ ನಾನು ನೋಡ್ಕೊಳ್ತೇನೆ, ನೀವು ಅದನ್ನ ಬಳಸ್ಕೊಳ್ಳಿ ಅಂತ ಆ ಟಾಂಗಾದವನಿಗೂ ಹೇಳ್ಬಿಡ್ತಾರೆ. ಅದರಂತೆ ಆ ಟಾಂಗಾದವನು ಸಿದ್ಧಾರೂಢರು ಎಲ್ಲಿಗೆ ಹೋದ್ರೂ ಕೂಡ ಅವನು ಅವರನ್ನ ಕರೆದುಕೊಂಡು ಹೋಗಿ ಬರ್ತಿರ್ತಾನೆ. ಆ ಟಾಂಗಾನವನು ಸಿದ್ಧಾರೂಢರ ಜೊತೆಯಲ್ಲಿ ಹೋಗ್ತಾ ಬರ್ತಾ ಹೋಗ್ತಾ ಬರ್ತಾ ಸಿದ್ಧಾರೂಢರ ಪ್ರವಚನವನ್ನು ಕೇಳ್ತಾ ಅವನಿಗೂ ಮನಸ್ಸಿನ ಮೇಲೆ ಪರಿಣಾಮವಾಗಿ ಅವನು ಕೂಡ ಮಹ ಮೊದಲು ಮಹಮ್ಮದೀಯನಾಗಿದ್ದವನು ಸಿದ್ಧಾರೂಢರ ಪ್ರವಚನದಿಂದ ತಾನೂ ಕೂಡ ಅವರಿಂದ ಅನುಗ್ರಹಿತನಾಗಿ ಕೊನೆಗೆ ಅದೇ ಪರಂಪರೆಯಂತೆ ನಡೆದುಕೊಳ್ಳಲು ಪ್ರಾರಂಭಿಸ್ಬಿಡ್ತಾನೆ. ಅಹ್ ಹಾವೇರಿಯ ಸಮೀಪ ಒಂದು ಸವಣೂರಿನಿಂದ ಮುಂದೆ ಹೋದ್ರೆ ಹತ್ತಿಮತ್ತೂರು ಅಂತ ಹೇಳಿ ಒಂದು ಸಣ್ಣ ಗ್ರಾಮ. ಆ ಗ್ರಾಮದಲ್ಲಿ ಒಬ್ಬ ಮುಸಲ್ಮಾನ ನಬೀ ಸಾಬ್ ಅಂತ ಹೇಳಿ ಒಬ್ಬರು ಮುಸಲ್ಮಾನರು ಇರ್ತಾರೆ. ಅವರಿಗೆ ಬೇಕಾದಷ್ಟು ವೈಭವ, ಅನೇಕ ಲಾರಿಗಳು, ಅನೇಕ ಟ್ರಕ್ಗಳು ಎಲ್ಲ ಇದ್ದು ಅವರಿಗೆ ಕುಷ್ಠರೋಗ ಇರುತ್ತೆ. ಅವ್ರು ಬೇಕಾದಷ್ಟು ಔಷಧಿಗಳನ್ನ ಮಾಡ್ತಾರೆ, ಹಜ್ಜಿಗೆ ಹೋಗಿ ಬರ್ತಾರೆ, ಎಲ್ಲಾ ದೇವರುಗಳನ್ನು ಪೂಜೆ ಪುನಸ್ಕಾರ ಆ ಮತ್ತೆ ಔಷಧಿಗಳನ್ನೆಲ್ಲ ಮಾಡ್ತಾರೆ. ಆದ್ರೂ ಯಾವ ರೀತಿಯಿಂದಲೂ ಕಡಿಮೆ ಆಗೋದಿಲ್ಲ. ಅದರಿಂದ ಬಹಳ ನೊಂದಿರ್ತಾರೆ ಅವ್ರು. ಬೆರಳುಗಳು, ಕಾಲು ಬೆರಳುಗಳು, ಕೈ ಬೆರಳುಗಳೆಲ್ಲ ಸೌದು ಹೋಗಿರುತ್ತೆ. ಇಷ್ಟು ವೈ ವೈಭೋಗ ಕೊಟ್ಟು ಭಗವಂತ ಇಷ್ಟೆಲ್ಲ ಐಶ್ವರ್ಯ ಕೊಟ್ಟು ಅನುಭವಿಸುವಂತ ಯೋಗವೇ ಇಲ್ಲದೆ ಇದೆ, ಅದನ್ನ ತಗೊಂಡು ಮಾಡೋದೇನು? ಆತ್ಮಹತ್ಯೆ ಮಾಡ್ಕೊಳ್ಳಕ್ಕೆ ಬರ್ತಾರೆ. ಆವಾಗ ಒಬ್ಬ ಮುದುಕ ಬರ್ತಾನೆ, ಕೆಂಪು ತಲೆಗೊಂದು ರುಮಾಲ್ ಕಟ್ಕೊಂಡು, ಎಲ್ಲಾ ಸಮಸ್ಯೆಗೂ ಆತ್ಮಹತ್ಯೆ ಒಂದೇ ಪರಿಹಾರ ಅಲ್ಲಪ್ಪ, ಅದಕ್ಕೆ ಪರಿಹಾರ ಆಗೋ ಉಪಾಯಗಳು ಅನೇಕ ಇದೆ. ಒಳಗಡೆ ಹೋಗಿ ಒಂದಿಷ್ಟು ಭಸ್ಮ ತೆಗೆದುಕೊಂಡು ಮೈಗೆ ಹಚ್ಕೋ, ಅದರಿಂದ ಒಳ್ಳೇದಾಗತ್ತೆ ಅಂತ ಹೇಳ್ತಾರೆ. ತಿರುಗಿ ನೋಡಿದ್ರೆ ಯಾರೂ ಕಾಣಿಸೋದಿಲ್ಲ. ನಬಿ ಸಾಬ್ರು ಎದ್ದು ಒಳಗಡೆ ಹೋಗ್ತಾರೆ. ಒಳಗಡೆ ಹೋದ ನಂತರ ಆ ಅಲ್ಲಿ ನೋಡ್ತಾರೆ, ಎಲ್ಲ ಪೂಜೆ ಮಾಡ್ತಿರ್ತಾರೆ, ಭಸ್ಮದ ಇದೆಲ್ಲ ಇರುತ್ತೆ. ಆಮೇಲೆ ನಬಿ ಸಾಬ್ರು, ನಾನು ಮಹಮ್ಮದಿಯನು, ಇವರೆಲ್ಲ ಹಿಂದೂಗಳು, ನಾನು ಒಳಗೆ ಹೋದ್ರೆ ಏನಂತಾರೋ ಏನ್ ಮಾಡ್ತಾರೋ ಅಂತ ಹೆದರಿ ಹೆದರಿ ಒಳಗೆ ಹೋಗ್ತಾರೆ. ಹೋಗಿ ಅಲ್ಲಿ ದೇವರ ಗಣಪತಿಯ ಮೂರ್ತಿ ಇರುತ್ತೆ, ನಮಸ್ಕಾರ ಮಾಡ್ತಾರೆ, ಭಸ್ಮ ತೆಗೆದು ಹಣೆಗೆ ಹಚ್ಕೋತಾರೆ ಹಿಂದೂಗಳ ತರಾನೇ. ಅವ್ರು ಹೇಗೆ ಹೇಗೆ ಭಸ್ಮವನ್ನ ಹಚ್ಕೊಳ್ತಾ ಹೋಗ್ತಾರೋ ಹಾಗಾಗೆ ಅವರ ಕುಷ್ಠರೋಗ ಕಡಿಮೆ ಆಗ್ತಾ ಹೋಗುತ್ತೆ. ಇದು ನೋಡಿ ಅವರಿಗೆ ಪರಿಣಾಮ ಆಗುತ್ತೆ ಮನಸ್ಸಿನಲ್ಲಿ. ಕೊನೆಗೆ ತನ್ನ ಸಂಸಾರವನ್ನು ತೆಗೆದುಕೊಂಡು ಬಂದು ಎಲ್ಲರೂ ಬಂದು ಅಪ್ಪನ ದರ್ಶನವನ್ನ ತಗೊಳ್ತಾರೆ, ಸೇವೆ ಮಾಡಲು ಪ್ರಾರಂಭಿಸುತ್ತಾರೆ. ಒಂದು ಸಲ ಏನಾಗುತ್ತೆ ಅಂತಂದ್ರೆ, ಸಿದ್ಧಾರೂಢರಿಗೆ ನಮಸ್ಕಾರ ಮಾಡಿ ನಬಿ ಸಾಬ ಅಪ್ಪನಿಗೆ ಕೇಳ್ತಾರೆ, ಅಪ್ಪ ನಾನೇನೋ ನಿನ್ನ ಅನುಗ್ರಹದಿಂದ ಉದ್ಧಾರ ಆದೆ, ನನ್ನಂತೆ ದೂರದಿಂದ ಬರುವಂತ ಜನರಿಗೆ ಇಲ್ಲಿ ಉಳ್ಕೊಂಡು ಅವರು ಉದ್ಧಾರ ಆಗಕ್ಕೆ ಇಲ್ಲೊಂದು ಇಮಾರತಿ ಕಟ್ಟಬೇಕು ಅಂತೀನಿ, ನಿನ್ನ ಅನುಗ್ರಹ ಆದ್ರೆ ಅದನ್ನು ಮಾಡ್ತೇನಪ್ಪ ಅಂತ.
ಆಗ ಸಿದ್ಧಾರೂಢರಪ್ಪ, ಒಳ್ಳೆ ಕೆಲಸ ಮಾಡೋದಕ್ಕೆ ಭಗವಂತನೇ ಅನುಗ್ರಹಿಸ್ತಾನೆ, ಅದಕ್ಕೆ ನಾನೇನ್ ಮಾಡೋದಿದೆ, ನಡಿ ಕಟ್ಟು ಅಂತ ಹೇಳ್ತಾರೆ. ಆವಾಗ ಆಯ್ತು ಅಂತ ಹೇಳಿ ಮೊದಲೇ ಅವನ ಬೇಕಾದಷ್ಟು ಅನುಕೂಲಸ್ಥನಾಗಿರ್ತಾನೆ. ಹಾಗಾಗಿ ಟ್ರಕ್ ಗಟ್ಟಲೆ ಎಲ್ಲಾ ಸಾಮಾನುಗಳನ್ನ ತಂದು ಸುರಿದು ಸಿದ್ಧಾರೂಢರ ಮೇಲ್ವಿಚಾರಣೆಯಲ್ಲಿ ಹತ್ತಿ ಮತ್ತೂರ ದಾಸೋಹವನ್ನ ಕಟ್ಟುತ್ತಾನೆ. ಆ ಹತ್ತಿ ಮತ್ತೂರ ದಾಸೋಹಕ್ಕೆ ಅಲ್ಲಿಂದ ಅವರ ಕಡೆಯಿಂದ ಬಂದಿದ್ದರಿಂದ ಆ ದಾಸೋಹದ ಹೆಸರು ಹತ್ತಿ ಮತ್ತೂರ ದಾಸೋಹ ಅಂತಲೇ ಅದು ಉಂಟಾಗತ್ತೆ. ಅವರು ಶಿವರಾತ್ರಿಯಲ್ಲೂ ಬಂದು ಆ ಮಹಮ್ಮದಿಯರು ಸಿದ್ಧಾರೂಢರ ಹೆಸರಿನಲ್ಲಿ ರೊಟ್ಟಿ ಅನ್ನ ಪ್ರತಿಯೊಂದು ಆ ದಾನ ಧರ್ಮಗಳನ್ನ ಮಾಡುತ್ತಾ ಸಿದ್ಧ ಇವತ್ತಿಗೂ ಅದನ್ನ ನಡೆಸ್ತಾ ಇದ್ದಾರೆ, ಇವತ್ತಿಗೂ ಬರ್ತಾ ಇದ್ದಾರೆ. ಗಣಪತಿ ಸ್ವಾಮಿ ಅವರು ಮೊಟ್ಟ ಮೊದಲು ಚಿಕ್ಕಮಳ್ ಮಂಗಳೂರು ಜಿಲ್ಲೆಯ ತರೀಕೆರೆಯವರು. ಹಿಂದೆ ಒಂದು ಸಲ ಕ್ಷಾಮಕಾಲ ಬರುತ್ತೆ. ಕ್ಷಾಮಕಾಲ ಬಂದಾಗ ಊಟಕ್ಕೆ ಬಹಳ ಕಷ್ಟವಾಗುತ್ತೆ. ಜನರು ತಮ್ಮ ಮಕ್ಕಳು ಮರಿ ದನ ಕರುಗಳನ್ನೆಲ್ಲ ಮಾರಿ ಈ ಒಂದು ತುತ್ತು ಅನ್ನಕ್ಕಾಗಿ ಬಹಳ ಕಷ್ಟಪಡ್ತಿರ್ತಾರೆ. ಆ ಕಷ್ಟಪಡೋ ಸಮಯದಲ್ಲಿ ತರೀಕೆರೆ, ಚಿಕ್ಕಮಗಳೂರು ಜಿಲ್ಲೆಯ ತರೀಕೆರೆಯ ಭಾಗದಿಂದ ಒಂದು ಗುಂಪು ಹೊರಡುತ್ತೆ. ಅವ್ರು ಏನ್ ಮಾಡ್ತಾರೆ, ಸಿದ್ಧಾರೂಢರ ಮಠದಲ್ಲಿ ಎಲ್ಲರಿಗೂ ಅನ್ನ ಪ್ರಸಾದ ನೀಡ್ತಾ ಇದ್ದಾರೆ, ನಮಗೂ ಅಲ್ಲ ಅನ್ನ ಸಿಗುತ್ತೆ ಅಂತನ್ನುವ ಭಾವನೆಯಿಂದ ಒಂದು ಗುಂಪು ಜನಗಳು ಅಲ್ಲಿಂದ ಹುಬ್ಬಳ್ಳಿ ಕಡೆಗೆ ಪ್ರಯಾಣ ಬರುತ್ತೆ. ಅದರಲ್ಲಿ ಒಬ್ರು ಫಾತಿಮಾ ಬೇಗಂ ಮತ್ತೆ ಒಂದು ಅವಳದ ಒಂದು ಸಣ್ಣ ಮಗು ಆದ ಕರೀಂ ಖಾನ್ ಅಂತ ಇರ್ತಾರೆ. ಕರೀಂ ಖಾನರನ್ನ ಕರ್ಕೊಂಡು ಆ ಫಾತಿಮಾ ಬೇಗಂ ಆ ಗುಂಪಿನ ಜೊತೆಯಲ್ಲಿ ಹುಬ್ಬಳ್ಳಿಗೆ ಬರ್ತಾಳೆ. ಹುಬ್ಬಳ್ಳಿಗೆ ಬಂದಾಗ ಸಿದ್ಧಾರೂಢರ ಮಠದಲ್ಲಿ ಎಲ್ಲರಿಗೂ ಅನ್ನ ಪ್ರಸಾದ ನಡೀತಾ ಇರುತ್ತೆ. ಆಗ ಫಾತಿಮಾ ಬೇಗಮು ಅಲ್ಲಿ ಊಟ ಮಾಡಿ ಎಲ್ಲರೂ ಕೂಡ ಕೆರೆಯಲ್ಲಿ ಕೈ ತೊಳ್ಕೊಂಡು ಕೂತಿರ್ಬೇಕಾದ್ರೆ ಆ ಅಲ್ಲಿ ಮಕ್ಕಳು, ಸಣ್ಣ ಸಣ್ಣ ಮಕ್ಕಳು ಆಟ ಆಡ್ತಿರ್ತಾರೆ. ಅವರಿಗೆಲ್ಲ ಊಟ ತಿನ್ನಿಸಿ ತಾವು ಕೆರೆಗಳ ಹತ್ರ ಹೋಗಿ ಕೂತಿರ್ತಾರೆ, ಮಕ್ಕಳನ್ನ ಆಟ ಆಡಕ್ಕೆ ಬಿಡ್ತಾರೆ. ಇವಳ ಮಗ ಕೈಕಾಲು ಸಣ್ಣ, ಹೊಟ್ಟೆ ದಪ್ಪಕ್ಕಿರುತ್ತೆ. ಅವನಿಗೆ ಕರೀಂ ಖಾನ್ ಕರೀಂ ಖಾನ್ ಅಂತ ಹೆಸರಿರುತ್ತೆ. ಅವನು ಅಲ್ಲಿ ಯಾರ ಜೊತೆಲೂ ಆಟ ಆಡಕ್ ಹೋಗದಿರ ಕೂತಲ್ಲೇ ನಿಂತು ಎಲ್ಲಾ ಮಕ್ಕಳು ಆಟ ಆಡೋದನ್ನ ನೋಡ್ತಾ ಇರ್ತಾರೆ. ಆವಾಗ ಸಿದ್ಧಾರೂಢರು ಬರ್ತಾರೆ. ಸಿದ್ಧಾರೂಢರು ಬಂದು ಅವರು ಎಲ್ಲಾ ಮಕ್ಕಳಿಗೂ ಒಂದೊಂದು ಬಾಳೆಹಣ್ಣು ಕೊಡ್ತಾರೆ. ಮಕ್ಕಳಿಗೆಲ್ಲ ಬಾಳೆಹಣ್ಣು ಕೊಡೋದನ್ನ ನೋಡಿ ಗಮನಿಸಿದ, ದೂರದಿಂದ ಗಮನಿಸಿದ ಆ ಫಾತಿಮಾ ಬೇಗಂ ಓಡುತ್ತಾ ಬಂದು ತನ್ನ ಮಗನನ್ನ ಸೊಂಟದಲ್ಲಿ ಹಿಡ್ಕೊಂಡು, ಅಪ್ಪ ಇವನು ನನ್ನ ಮಗ, ಇವನ ಹೆಸರು ಕರೀಂ ಖಾನ್ ಅಂತ ಹೇಳಿ, ನೋಡಕ್ಕೆ ಇಷ್ಟು ಸುಂದರವಾಗಿದ್ದಾನೆ, ಕೈಕಾಲು ಇಷ್ಟು ಇದಾಗಿದೆ ಅವನಿಗೆ, ಅವನು ಓಡಾಡಕ್ಕಾಗೋದಿಲ್ಲ, ಕೈಕಾಲು ಬಹಳ ಸಣ್ಣ ಇದೆ, ಇವನಿಗೊಂದು ಬಾಳೆಹಣ್ಣು ಕೊಡಿ. ಆಗ ಸಿದ್ಧಾರೂಢರು ಒಂದು ಬಾಳೆಹಣ್ಣು ಅವಳ ಕೈಯಲ್ಲಿಟ್ಟು ಹೇಳ್ತಾ ತಮ್ಮ ಒಂದು ತೋರು ಬೆರಳಿನಿಂದ ಅವನ ಹೊಟ್ಟೆಯನ್ನ ಚುಚ್ಚಿ ಹೇಳ್ತಾರೆ, ಇವನ ಹೊಟ್ಟೆಗೆ ಒಂದು ಬಾಳೆಹಣ್ಣು ಸಾಕಾಗೋದಿಲ್ಲವ್ವ, ಮುಂದೆ ಇವನು ಅನೇಕ ಬಾಳೆ ಎಲೆಗಳಿಂದ ಈ ಮಠನ ತುಂಬಿಸಿ ಬಿಡ್ತಾನೆ, ಬಹಳ ದೊಡ್ಡ ವ್ಯಕ್ತಿ ಆಗ್ತಾನೆ. ಏನ್ ದೊಡ್ಡ, ಆಗ ಫಾತಿಮಾ ಅವಳು ಹೇಳ್ತಾಳೆ, ಏನ್ ದೊಡ್ಡವನಾಗ್ತಾನಪ್ಪ ಇವನು, ಇವನ ಆಸ್ತಿನೆಲ್ಲ ಇವ್ರಪ್ಪ ಹೋದ ನಂತರ ಚಿಕ್ಕಪ್ಪಂದ್ರು ಕಾಕಾದಿರು ಎಲ್ಲ ಕಸ್ಕೊಂಡು ಹೋಗಿದ್ದಾರೆ, ಊಟ ಮಾಡೋದೇ ಕಷ್ಟ ಆಗಿದೆ, ದೊಡ್ಡ ವ್ಯಕ್ತಿ ಏನಾಗ್ತಾನೆ, ನೀನ್ ಹಾಗೆ ಹೇಳ್ಬೇಡವ್ವ, ಇವನನ್ನ ಜೋಕೆ ಜೋಪಾನದಿಂದ ಕಾಪಾಡು, ಯಾರು ಹೇಗೆ ತಗೊಂಡು ಹೋಗಿದಾರೋ ಹಾಗೆ ತಂದು ಕೊಡ್ತಾರೆ ಅಂತ. ಅವನು ಯಾವಾಗ ದೊಡ್ಡವನಾಗ್ತಾನೋ ಆಗ ಅವರ ಕಾಕಂದಿರು ಏನೇನು ಅವರ ಆಸ್ತಿಗಳನ್ನ ಕಸಿದುಕೊಂಡು ಹೋಗಿರ್ತಾರೆ ಅವರೆಲ್ಲ ಒಂದೊಂದೇ ಒಂದೊಂದೇ ತಂದು ವಾಪಸ್ ಕೊಡ್ತಾರೆ. ಅವರು ಸಿದ್ಧಾರೂಢರಿಂದ ದೀಕ್ಷೆಯನ್ನು ತೆಗೆದುಕೊಂಡು ಗಣಪತಿ ಸ್ವಾಮಿಗಳು ಅಂತ ಆಗ್ತಾರೆ. ಅವರಿಗೆ ಗಣಪತಿ ಸ್ವಾಮಿ ಅಂತ ಹೆಸರು ಕೊಡ್ತಾರೆ. ಇದೇ ಗಣಪತಿ ಸ್ವಾಮಿಗಳು ಇವರೇ. ಆಮೇಲೆ ಆ ಗಣಪತಿ ಸ್ವಾಮಿಗಳು ಆ ಸಿದ್ಧಾರೂಢ ಮಠದಲ್ಲೇ ಉಳಿದುಕೊಂಡು ತಮ್ಮ ಮನೆಯನ್ನ, ತರೀಕೆರೆಯಲ್ಲಿರುವ ತಮ್ಮ ಮನೆಯನ್ನ ಸಿದ್ ಒಂದು ಆಶ್ರಮದ ರೂಪದಲ್ಲಿ ಮಾಡಿ ಅವರು ಸಿದ್ಧಾರೂಢ ಮಠದಲ್ಲೇ ಉಳಿದು ಬಿಡ್ತಾರೆ. ಅವರು ನನ್ನನ್ನ ಹಾಗೂ ನನ್ನ ಸೋದರನನ್ನ ತಮ್ಮ ಹೆಗಲ ಮೇಲೆ ಕೂರಿಸ್ಕೊಂಡು ಕತೆಗಳನ್ನ ಕೇಳೋ ಅಭ್ಯಾಸ ನಮಗೆ ಆವಾಗ ಸಣ್ಣ ಹುಡುಗರಾಗಿದ್ದಾಗ. ಆವಾಗ ಈ ಕಥೆಯನ್ನ ಸ್ವತಃ ಅವರೇ ಹೇಳಿದ್ದು, ಹೀಗೀಗಾಯ್ತು, ನಾನು ಹಾಗಾಗಿ ಇದಕ್ಕೆ ಬಂದೆ ಅಂತ ಹೇಳಿ ಅವ್ರ ಹೆಗಲ ಮೇಲೆ ನಮ್ಮನ್ನ ಕೂರಿಸ್ಕೊಂಡು ನಮ್ಮ ರಸ್ತೆ ಪೂರ್ತಿ ಸುತ್ತಿಸಿ ನಮಗೆ ಮಿಠಾಯಿಗಳನ್ನ ಇದನ್ನ ಕೊಡ್ತಾ ಇರ್ತಾರೆ. ಅವರು ಗಣಪತಿ ಸ್ವಾಮಿಗಳು ಅಂತ ಹೇಳಿ ದೀಕ್ಷೆಯಾದ ನಂತರ ಸಿದ್ಧಾರೂಢರು ಅವರಿಗೆ ನಾಮಕರಣ ಮಾಡ್ತಾರೆ. ಶ್ಯಾಮ್ ಸಿಂಗ್, ಗೋಪಾಲ್ ಸಿಂಗ್, ತುಳಜಾ ಸಿಂಗ್, ಬಿಕ್ಕು ಸಿಂಗ್, ಭವಾನಿ ಸಿಂಗ್, ಭೈರವ್ ಸಿಂಗ್ ಇವರುಗಳದು ನನಗೆ ಗೊತ್ತಾಗಿದೆ. ಸಿಖ್ರು ಸರ್ದಾರ್ಜಿ ಹಿಂಗ್ ಟೋಪ ಕಟ್ಕೋತಾರಲ್ಲ ಅವರು. ಅದ್ರಲ್ಲಿ ಶ್ಯಾಮ್ ಸಿಂಗ್ ಅವರು ಸನ್ಯಾಸ ದೀಕ್ಷೆ ತಗೊಳ್ತಾರೆ. ಅವರೇ ನಾಸಿಕ್ ಶರಣಪ್ಪ ಸ್ವಾಮಿ ಅವರನ್ನು ಗಟ್ಟಿ ಹಿಡಿದು ಲೆಕ್ಕ ಬರೆಯಕ್ ಕೊಡ್ತಿದ್ದು. ಆಮೇಲೆ ಅವ್ರ ಮೇಲೆ ಇಲ್ಲದ ಅಲಿಗೇಷನ್ ಹಾಕಿ ಅವ್ರು ಹೊಡೆದು ಬಡ್ದು ಅದೇ ಸ್ಟೇಟ್ಮೆಂಟ್ಗಳು ಎರಡು ಮೂರು ತರ ಬಂದಿದೆ ಅಂತ ಇವ್ರು ಹೆಂಗೆಂಗ್ ಬೇಕು ಹಂಗಂಗ್ ಬರ್ಸ್ಕೊಂಡಿದ್ದಾರೆ ಅವ್ರ ಕಡೆ. ಆಮೇಲೆ ಅವರು ಬೇರೆ ಅಲ್ಲಿ ಇದನ್ ಮಾಡ್ಕೊಂಡಿರ್ತಾರೆ. ಇವ್ರು ಶ್ಯಾಮ್ ಸಿಂಗ್ ಅವರು ಸಣ್ಣ ಶ್ಯಾಮ್ ಇವರಿಂದ ಶ್ಯಾಮಾನಂದರಾಗಿ ಗೋಕಾಕದಲ್ಲಿ ಮಠ ಕಟ್ಕೊಳ್ತಾರೆ. ಅವ್ರಿಗೆ ಸಿದ್ಧಾರೂಢರು ಐದು ಸಾವಿರ ರೂಪಾಯಿ ಕೊಡೋದು ಕಡಿಮೆ ಬರುತ್ತೆ, ಮಾರನೇ ದಿವಸ ಅಷ್ಟು ಕೊಟ್ಟು ಅದನ್ನ ತಗೊಳ್ಬೇಕಾಗಿರುತ್ತೆ ಆ ಜಾಗ. ಆವಾಗ ಅವ್ರ ಕನಸು ಯೋಚನೆ ಮಾಡ್ತಾ ಮಲಗಿರ್ಬೇಕಾದ್ರೆ ಕನಸಿನಲ್ಲಿ ಸಿದ್ಧಾರೂಢರು ಬಂದು ಅವ್ರ ದಿಂಬಿನ ಕೆಳಗೆ ಐದು ಸಾವಿರ ರೂಪಾಯಿ ಇಟ್ಟು, ಶ್ಯಾಮ ಯೋಚನೆ ಮಾಡಬೇಡ, ನಿನ್ನ ದಿಂಬಿನ ಕೆಳಗೆ ಐದು ಸಾವಿರ ರೂಪಾಯಿ ಇದೆ, ಇದನ್ನ ನಾಳೆ ಅವನಿಗೆ ಕೊಟ್ಟು ಆ ಜಾಗನ ಖರೀದಿ ಮಾಡು ಅಂತ ಹೇಳಿ, ಆಮೇಲೆ ಅವರು ತಕ್ಷಣ ಕನಸಿನಿಂದ ಎಚ್ಚರ ಎದ್ದು ತೆಗೆದು ನೋಡಿದ್ರೆ ದಿಂಬಿನ ಕೆಳಗೆ ದುಡ್ಡಿರುತ್ತೆ. ಅದನ್ನ ತಗೊಂಡು ಹೋಗಿ ಆ ಜಾಗನ ಖರೀದಿ ಮಾಡಿ ಅಲ್ಲಿ ಸಿದ್ಧಾರೂಢರ ಮಠ ಮಾಡ್ತಾರೆ. ಶ್ಯಾಮ್ ಸಿಂಗ್ ಅವ್ರಿಗೆ ಸನ್ಯಾಸ ದೀಕ್ಷೆ ಆದ ನಂತರ ಶ್ಯಾಮಾನಂದರು ಅಂತ ಹೆಸರು ಪ್ರಾಪ್ತವಾಗುತ್ತೆ. ಅವರು ಶ್ಯಾಮ್ ಸಿಂಗ್. ಅವರನ್ನು ಹುಡ್ಕೊಂಡು ಇವ್ರು ಬರ್ತಾರೆ. ಯಾರು?
ಗೋಪಾಲ್ ಸಿಂಗ್, ತುಳಜಾ ಸಿಂಗ್, ಬಿಕ್ಕು ಸಿಂಗ್, ಭವಾನಿ ಸಿಂಗ್, ಭೈರವ್ ಸಿಂಗ್, ಈ ಥರ ಎಲ್ಲ ತುಂಬಾ ಜನ ಸಿದ್ಧಾರೂಢರ ಸೇವೆ ಮಾಡ್ತಿರ್ತಾರೆ. ಬಿಕ್ಕು ಸಿಂಗ್ ಅವರು ರೈಲ್ವೆ ಡಿಪಾರ್ಟ್ಮೆಂಟ್ನಲ್ಲಿ ಕೆಲಸ ಮಾಡ್ತಿರ್ತಾರೆ, ರೈಲ್ವೆ ಪೊಲೀಸ್ ಆಗಿದ್ದು. ರೈಲ್ವೆ ಪೊಲೀಸ್ ಆಗಿರ್ಬೇಕಾದ್ರೆ ಅವ್ರಿಗಿಷ್ಟು ಸಿದ್ಧಾರೂಢರಲ್ಲಿ ಭಕ್ತಿ ಇರುತ್ತೆ ಅಂತಂದ್ರೆ ಅವ್ರಿಗೆ ಒಂದು ನಿಮಿಷ ಸಮಯ ಸಿಕ್ಕಿದ್ರು ಸಾಕು, ಎಷ್ಟು ಹೊತ್ತಂದ್ರೆ ಅಷ್ಟೊತ್ತು, ರಾತ್ರಿ ಇಲ್ಲ ಹಗಲಿಲ್ಲ, ಸೀದಾ ಬಂದ್ಬಿಡ್ತಿದ್ರು ಮಠಕ್ಕೆ. ಅವರು ಭಾರತ್ ಮಿಲ್ ಹತ್ರ ಎಲ್ಲೋ ಇದ್ರು ಅವರು. ಅಲ್ಲಿಂದ ಸೀದಾ ಒಬ್ಬರೇ ಬಂದ್ಬಿಡೋದು. ಹೇಳಿ ಕೇಳಿ ಸರ್ದಾರ್ಜಿ ಜನಾಂಗ, ಹೆದರಿಕೆ ಅನ್ನೋದು ಗೊತ್ತಿರ್ಲಿಲ್ಲ, ಸೀದಾ ಬಂದ್ಬಿಡೋದು. ರಾತ್ರಿ ಹೊತ್ತಲ್ಲಿ ಬಂದ್ರೆ ಬೇಗ ಅಲ್ಲಿ ಯಾರು ಮಾಡದೇ ಇರೋ ಸೇವಾ ಕಾರ್ಯನ ತಾನು ಒಬ್ನೇ ಮಾಡೋದು. ಬೆಳಗ್ಗೆ ತನಕ ಅಪ್ಪನ ದರ್ಶನ ಆಗೋವರೆಗೂ. ಅಪ್ಪನ ದರ್ಶನ ಆಯ್ತು, ಸಿದ್ಧಾರೂಢರ ದರ್ಶನ ಮಾಡೋದು, ಅವರ ನಮಸ್ಕಾರ ಮಾಡಿ ಅವರಿಂದ ಒಂದೆರಡು ಮಾತುಗಳನ್ನು ತಿಳ್ಕೊಂಡು ತನ್ನ ಕೆಲ್ಸಕ್ಕೆ ಹೋಗೋದು. ಒಂದು ದಿವಸ ಏನಾಗುತ್ತೆ, ಭಾರತ್ ಮಿಲ್ಲಿಂದ ಬರ್ತಾ ಇರ್ಬೇಕಾದ್ರೆ ನಾಲ್ಕು ಚಕಡಿ ತುಂಬಾ ಮರಗಳನ್ನ ಹೊತ್ಕೊಂಡು ಹೋಗ್ತಾ ಇರ್ತಾರೆ. ತಕ್ಷಣ ಅವ್ರ ವಿಚಾರ ಬರುತ್ತೆ, ಇದು ಯಾರೋ ಇಷ್ಟು ಕತ್ಲೆ ರಾತ್ರಿ ಒಳಗೆ ಈ ನಾಲ್ಕು ಚಕಡಿಗಳನ್ನ ಹೊತ್ಕೊಂಡು ಹೋಗ್ತಾ ಇದ್ರೆ ಕಳತನದ ಮಾಲಿರ್ಬೇಕು ಅಂತ ಅವ್ರಿಗೆ ಅನ್ಸುತ್ತೆ. ಆವಾಗ ಅವ್ರೇನ್ ಮಾಡ್ತಾರೆ, ಏ ಥು, ನಂದ್ ಹೇಳಿ ಕೇಳಿ ಪೊಲೀಸ್ ಬುದ್ಧಿ, ಸಿಕ್ ಸಿಕ್ಕದವ್ರನ್ನ ಕಳತ ಕಳ್ಳರು ಅಂತ ವಿಚಾರ ಮಾಡ್ತಾರೆ. ಹೇಳಿ ಕೇಳಿ ನಾನು ಗುರುನಾಥಾರೂಢರ ಸಿದ್ಧಾರೂಢರ ದರ್ಶನಕ್ಕೆ ಹೋಗ್ತಾ ಇದ್ದೀನಿ, ದೇವರ ದರ್ಶನಕ್ಕೆ ಹೋಗ್ಬೇಕಾದ್ರೂ ಈ ಬುದ್ಧಿ ನನಗ್ ಬರ್ಬೇಕಾ ಅಂದಿದ್ದೆ. ಮನಸ್ಸಿನ ಮೇಲೆ ಆ ವಿಚಾರ ಗಮನ ಕೊಡದೆ ಅವ್ರು ಮುಂದುವರೆದು ಬಿಡ್ತಾರೆ. ಮುಂದುವರೆದು ಸಿದ್ಧಾರೂಢ ಮಠಕ್ಕೆ ಬರ್ತಾರೆ. ಅಲ್ಲಿ ಇಲ್ಲಿ ಸೇವೆನ ನೋಡ್ಬೇಕಾದ್ರೆ ಕೈಲಾಸ ಮಂಟಪದ ಹತ್ರ ನೋಡ್ತಾರೆ, ಎಲ್ಲ ಖಾಲಿ ಇರುತ್ತೆ. ಅವ್ರು ಹಿಂದಿನ ದಿವಸ ನೋಡಿದ್ದಾಗ ಎಲ್ಲ ಸಾಗವಾನಿ ಮರಗಳು ತಂದು ತುಂಬಿರುತ್ತೆ. ಇವತ್ತು ನೋಡಿದ್ರೆ ಎಲ್ಲ ಖಾಲಿ. ಅವ್ರಿಗೆ ಗಾಬರಿ ಆಗತ್ತೆ, ಅರೇ ದೇವ್ರಿಗೋಸ್ಕರ ತಂದಿದ್ದೀ ಮರಗಳನ್ನೆಲ್ಲ ಕೂಡ ಇಲ್ಲಿ ಒಂದೂ ಕಣ್ಣಿಗೆ ಕಾಣ್ದಂಗೆ ಹೋಗಿದೆ, ನನ್ನ ಕಣ್ಣೆದುರಿಗೆ ದೇವರು ತೋರಿಸ್ದ ಆ ಚಕ್ಕಡಿಗಳನ್ನ ನಾನ್ ಹಿಡಿಲಿಲ್ಲ, ನಾನು ಎಂಥ ಪಾಪಿ, ದೇವ್ರ ಕೆಲಸ ನಾನ್ ಮಾಡ್ಲಿಲ್ವಲ್ಲ, ನನ್ನ ಕೈಗೆ ಸಿಕ್ಕಿದವ್ರನ್ನ ಬಿಟ್ನಲ್ಲ ಅಂತ ಬಹಳ ಹಲುಬುತ್ತಾರೆ. ಹಲುಬಿದ್ದೆ ಸೀದಾ ಕೆರೆ ಹತ್ರ ಹೋಗಿ ಕೂತ್ಕೊಳ್ತಾರೆ, ಅಲ್ಲಿ ಇಲ್ಲಿ ಅಡ್ಡಾಡ್ತಾರೆ. ಅವ್ರಿಗೊಂಚೂರು ಸಮಾಧಾನ ಆಗಲ್ಲ. ಕೊನೆಗೆ ಸಿದ್ಧಾರೂಢರು ಬಂದು ಅವ್ರಿಗೆ ಹೇಳ್ತಾರೆ, ಏ ಬಿಕ್ಕು ಬಾ ಇಲ್ಲಿ, ಏನಪ್ಪ ಯಾಕೆ ಒಂದು ನಾಲ್ಕು ಚಕಡಿ ಕಟ್ಟಿಗೆಗೋಸ್ಕರ ಇಷ್ಟು ಒದ್ದಾಡ್ತಾ ಇದೀಯ, ಹಿಡೀ ಇಲ್ಲ ಗೋಡೆ. ಇದರಲ್ಲಿ ದೇಶಪಾಂಡೆ ಅವರು ಬರೆದಿದ್ದಾರೆ, ಇವತ್ತಿನ ಆರ್ ವಿ ದೇಶಪಾಂಡೆ ಅವರ ತಂದೆಯವರು, ಅವರೂ ಸಿದ್ಧಾರೂಢರ ಭಕ್ತರಿರ್ತಾರೆ. ಈ ಕಾಗದದಲ್ಲಿ ಬರೆದಿದ್ದಾರೆ, ನಾಲ್ಕು ವ್ಯಾಗನ್ನು ನಿಮ್ಗೆ ರೈಲ್ವೆ ಗಾಡಿಗಳು ತುಂಬಾ ಸಾಗುವಾನಿ ಮರದ ಕಟ್ಟಿಗೆಗಳನ್ನು ಕಳಿಸಿದ್ದಾರೆ ಅವರು ಹಳಿಯಾಳದ ದಾಂಡೇಲಿ ಕಾಡಿನಿಂದ. ಆಗ್ಲಿ ಅಂತ ಹೇಳಿ ಪತ್ರನ ತೆಗೆದು ನೋಡಿದ್ರೆ ಅದ್ರಲ್ಲಿ ಅದೇ ಬರ್ದಿರುತ್ತೆ. ಲಕೋಟೆ ಹೊಡೆಯೋಕಿನ ಮುಂಚೆ ಸಿದ್ಧಾರೂಢ ಹೇಳಿರ್ತಾರೆ, ಇದು ದೇಶಪಾಂಡೆ ಅವರಿಂದ ಬಂದಿದೆ. ಹೊಡೆದ ನಂತರ ಅದ್ರೊಳಗೆ ದೇಶಪಾಂಡೆ ಅವರಿಂದ ನಾಲ್ಕು ವ್ಯಾಗನ್ನು ಆ ಸಾಗವಾನಿ ಮರಗಳು ಬಂದಿರುತ್ತೆ. ಅವ್ರಿಗೆ ಆಶ್ಚರ್ಯ ಆಗೋಗುತ್ತೆ, ಲಕೋಟೆ ಹೊಡೆಯೋಕಿನ ಮುಂಚೆ ಇದು ಯಾರಿಂದ ಬಂದಿದೆ, ಏನು ಬಂದಿದೆ ಅನ್ನೋದು ಸಿದ್ಧಾರೂಢರು ಹೇಳ್ಬೇಕಾದ್ರೆ ಇವ್ರು ನಿಜವಾಗ್ಲೂ ಮನುಷ್ಯರಲ್ಲ, ಇವ್ರು ಭಗವಂತ ಅಂದಿದ್ದೆ. ಬಹಳ ಸಂತೋಷದಿಂದ ಅಪ್ಪನ ಕಾಲಿಗೆ ಬಿದ್ದು ತಾವೇ ಸ್ವತಃ ಹೋಗಿ ಆ ನಾಲ್ಕು ವ್ಯಾಗನ್ಗಳ ಕಟ್ಟಿಗೆಗಳನ್ನೆಲ್ಲ ಬಿಡಿಸಿ ಅದನ್ನ ತಂದು ಮಠಕ್ಕೆ ಹಾಕ್ತಾರೆ.
ಆ ಅದರ ನಂತರ ಮತ್ತೆ ಯಥಾ ಪ್ರಕಾರ ಮಠದಲ್ಲಿನ ಸಮಸ್ತವನ್ನೂ ಗಮನಿಸ್ಕೊಳ್ತಾ ತನ್ನ ಸೇವೆಯನ್ನ ಮುಂದುವರಿಸ್ತಾ ಇರ್ತಾರೆ. ಶಿರಗುಪ್ಪಿ ಹೊಂಬಣ್ಣ ಜೈನ ಸಮಾಜದಿಂದ ಶಿರಗುಪ್ಪಿ ಹೊಂಬಣ್ಣ ಮತ್ತು ಕಾಡರಗಿ ಮಲ್ಲಪ್ಪ ಅಂತ ಹೇಳಿ ಇಬ್ಬರು ಸದ್ಭಕ್ತರು, ಭಕ್ತ ಸಿದ್ಧಾರೂಢರ ಅನನ್ಯ ಭಕ್ತರಾಗಿರ್ತಾರೆ. ಅವರು ಆ ಸಿದ್ಧಾರೂಢರ ಸೇವೆಯಲ್ಲಿ ಮುಂದುವರಿತಾ ಇರ್ತಾರೆ. ಪಾಠಶಾಲೆಯನ್ನ ಹಳ್ಳಿಗಳಿಂದ ಬಂದಿರುವಂತ ಹೆಣ್ಣು ಮಕ್ಕಳು ಮಳೆಗಾಲದಲ್ಲಿ ನಿಂತ್ಕೊಳ್ಳೋಕೆ ಸ್ಥಳವಿಲ್ಲದೆ ಇದ್ದಾಗ ಇರೋದಕ್ಕೆ ಉಳ್ಕೊಳ್ಳೋಕ್ಕೆ ಒಂದು ಜಾಗ ಬೇಕು ಅಂತ ಹೇಳಿ ಶಿರಗುಪ್ಪಿ ಹೊಂಬಣ್ಣ ಮತ್ತು ಕಾಡರಿಗೆ ಮಲ್ಲಪ್ಪ ಇವರು ಸೇರಿಕೊಂಡು ಆ ಪಾಠಶಾಲೆಯ ನಿರ್ಮಾಣವನ್ನು ಮಾಡ್ತಾರೆ. ಆ ಪಾಠಶಾಲೆಯಲ್ಲಿ ಪ್ರವಚನಾದಿಗಳು ನಡೀತಾ ಇರುತ್ತೆ. ಮತ್ತೆ ಬ ವಿದ್ಯಾರ್ಥಿಗಳಿಗೆ ಅಲ್ಲಿ ಇರೋದಕ್ಕೆ ಒಂದು ವ್ಯವಸ್ಥೆ ಆಗುತ್ತೆ. ಜೊತೆಯಲ್ಲಿ ದೂರದಿಂದ ಬಂದಿರುವಂತ ಹಳ್ಳಿಗಳಿಂದ ಬಂದಿರುವ ಹೆಣ್ಣು ಮಕ್ಕಳುಗಳಿಗೆ, ಸಣ್ಣ ಸಣ್ಣ ಹುಡುಗರುಗಳಿಗೆ ತಂಗೋದಕ್ಕೆ ವ್ಯವಸ್ಥಿತವಾಗಿರೋದಕ್ಕೆ ಒಂದು ಅವಕಾಶ ಮಾಡಿಕೊಡ್ತಾರೆ. ಪಾಠಶಾಲೆ ಮತ್ತೆ ಅದ್ರ ಪಕ್ಕದಲ್ಲಿ ಇನ್ನೂ ಒಂದು ಪ ಸಣ್ಣದಾಗಿರ್ತಕ್ಕಂಥ ಅದರಷ್ಟೇ ಹೆಚ್ಚು ಕಡಿಮೆ ಆ ಒಂದು ಶಾಲೆಯನ್ನ ನಿರ್ಮಾಣ ಮಾಡ್ತಾರೆ. ಪಾಠಶಾಲೆ ಮತ್ತು ಅದು ಅದು ಎರಡೂ ಕೂಡ ಜೈನ ಸಮುದಾಯದ ಒಂದು ಕೊಡುಗೆ ಅಂತ ಹೇಳಿದ್ರು ತಪ್ಪಲ್ಲ. ಅದು ಶಿರುಗುಪ್ಪಿ ಹೊಂಬಣ್ಣ ಮತ್ತು ಕಾಡರಿಗೆ ಮಲ್ಲಪ್ಪ. ಮತ್ತೆ ಜೈನರಿಂದ ಒಬ್ರು ಸನ್ಯಾಸಿ ಆಗ್ತಾರೆ, ಆದಿನಾಥ ಅಂತ. ಅವರು ಸಿದ್ಧಾರೂಢರ ಭಕ್ತರಾಗಿರ್ತಾರೆ. ಕೊನೆಗೆ ಆದಿನಾಥ ಅಂತ ಹೇಳಿ, ಆದಿನಾಥ ಭಾರತಿ ಅಂತ ಹೇಳಿ ಅವರು ಸನ್ಯಾಸ ದೀಕ್ಷೆಯನ್ನು ತೆಗೆದುಕೊಂಡು ಮತ್ತೆ ಅಪ್ಪನ ಪ್ರಚಾರದಲ್ಲಿ ತೊಡಗ್ತಾರೆ. ಹೀಗೆ ಜೈನ ಸಮುದಾಯದಲ್ಲೂ ಅನೇಕ ಜನ ಭಕ್ತರಾಗಿದ್ದಾರೆ. ಬ್ಯಾರಿಸ್ಟರ್ ಬೆಳಗಾಂವಾಲ, ಬ್ಯಾರಿಸ್ಟರ್ ಸುಬಾನ್ ಬಿಸ್ತಿ, ರೋಷನ್ ಮಿಸ್ತ್ರಿ, ರತಿಬಾಯಿ, ರತನ್ಬಾಯಿ, ರತಿಬಾಯಿ ರುಸ್ತುಂ, ಶಾರಾಬಾಯಿ, ಸೋನಾಬಾಯಿ, ಗುಲಾಬಿ, ತೇಜ್ಬಾಯಿ, ಸಿಕ್ಕಾಬಟ್ಟೆ ಪಾರ್ಸಿಯವರಿದ್ದಾರೆ. ಲಕ್ಷ್ಮೀಬಾಯಿ, ಇದ್ರಲ್ಲಿ ನೈಂಟಿ ಪರ್ಸೆಂಟ್ ಜನ ನಾವು ನೋಡಿದೀವಿ. ಸುಮಾರು ಜನ ನಮ್ಮ ಬೆಂಗಳೂರಿಗೆ ಬಂದಿದ್ದಾರೆ, ನಾವು ಅವ್ರ ಮನೆಗೆ ಹೋಗಿದ್ದೀವಿ. ಅವರು ಸಿದ್ಧಾರೂಢರ ಭಜನೆಯನ್ನ ಸೋಮ್ ಸಿದ್ಧ ಮುಂಬೈನಲ್ಲಿ ಕುಲಾಬಾನಲ್ಲಿ ಫಾರ್ಸಿ ಕಾಲೋನಿ ಅಂತ ಇದೆ. ಆ ಫಾರ್ಸಿ ಕಾಲೋನಿನಲ್ಲಿ ಹೆಚ್ಚು ಕಡಿಮೆ ಇವೆಲ್ಲಾ ಭಕ್ತರು ಕೂಡ ಫಾರ್ಸಿ ಕಾಲೋನಿಯಲ್ಲಿ ಇರೋರು. ಆ ಸಿದ್ಧಾರೂಢರ ಭಜನೆಯನ್ನ ದಿನ ಒಂದೊಂದು ದಿನ ಒಂದೊಂದು ಮನೆಯಲ್ಲಿ ಮಾಡ್ತಾರೆ. ಈ ವಾರ ಇವ್ರ ಮನೆಯಲ್ಲಿ, ಮುಂದಿನ ವಾರ ಅವ್ರ ಮನೆಯಲ್ಲಿ, ಮುಂದಿನ ವಾರ ಇನ್ನೊಬ್ಬರ ಮನೆಯಲ್ಲಿ ಅಂತ. ಅದೇ ರೀತಿ ಭಕ್ತಿಯ ಭಜನೆಗಳನ್ನ ಈ ಫಾರ್ಸಿ ಕಾಲೋನಿನಲ್ಲೂ ಮಾಡ್ತಾರೆ. ಅದರಲ್ಲಿ ಇವರೆಲ್ಲರೂ ಕೂಡ ಬ್ಯಾರಿಸ್ಟರ್ಗಳು, ಹೆಚ್ಚು ಪ್ರಮಾಣದ ಬ್ಯಾರಿಸ್ಟರ್ಗಳು. ಮೊಟ್ಟ ಮೊದಲು ಕ್ಯಾಕಿ ಸಾಹೇಬರು ಬರ್ತಾರೆ. ಅವರ ಅನುಮಾನ ಪರಿಹಾರ ಮಾಡ್ಕೊಳ್ಳೋಕೆ ಅವರು ಬರ್ತಾರೆ. ವೇದಾಂತದಲ್ಲಿ ಅಸಾಧ್ಯವಾಗಿರತಕ್ಕಂಥ ಆಸಕ್ತಿ ಇರುತ್ತೆ. ಅವ್ರು ಅಮೇರಿಕಾದಲ್ಲಿ ಮೊದಲು ಪ್ರಾಕ್ಟೀಸ್ ಮಾಡ್ತಿರ್ತಾರೆ. ಅಲ್ಲಿಂದ ಅವರು ಭಾರತಕ್ಕೆ ಬರ್ತಾರೆ. ಭಾರತಕ್ಕೆ ಬಂದ ನಂತರ ಒಂದು ಕಡೆಗೆ ಅವ್ರು ಕರಿಕೋಟ್ ಹಾಕಿರೋ ತನಕ ಅವರು ವಕೀಲರು. ಕರಿಕೋಟ್ ಬಿಚ್ಚ ಕೂಡ್ಲೆ ಬಿಚ್ಚಿದ ಕೂಡ್ಲೆ ಅವರು ವೇದಾಂತಿಗಳು.
ವೇದಾಂತದ ಅನೇಕ ವಿಷಯದಲ್ಲಿ ಅನುಮಾನ ಬಂದಾಗ ಅದು ನಾನಾ ಕಡೆಗಳಲ್ಲಿ ಅದರ ಸಮಾಧಾನವನ್ನು ಹುಡುಕಬೇಕಾದ್ರೆ ಸಿದ್ಧಾರೂಢರ ಹೆಸರು ಕೇಳಿ ಬರುತ್ತೆ. ಆವಾಗ ಸಿದ್ಧಾರೂಢರ ಬಳಿಗೆ ಬರ್ತಾರೆ. ಸಿದ್ಧಾರೂಢರ ಬಳಿಗೆ ಬಂದು ತಮ್ಮ ಅನುಮಾನಗಳನ್ನೆಲ್ಲ ಸಮಂಜಸವಾಗಿ ಸಮಾಧಾನ ಆದಾಗ ಇಡೀ ಮುಂಬೈ ಫಾರ್ಸಿ ಸಮುದಾಯಕ್ಕೆ ಅವರು ಹಚ್ಚಿಬಿಡ್ತಾರೆ. ಆವಾಗ ಇಡೀ ಸಮುದಾಯ ಕಿತ್ಕೊಂಡು ಬರಲು ಪ್ರಾರಂಭ ಮಾಡುತ್ತೆ. ಇಡೀ ಮುಂಬೈನಲ್ಲಿದ್ದ ಫಾರ್ಸಿ ಜನಾಂಗ ಸುಮಾರು ಜನ ಬರ್ತಿರ್ತಾರೆ. ಬಂದು ಭಕ್ ಇಲ್ಲಿ ಅವರ ಸೇವೆಗಳನ್ನೆಲ್ಲ ಸರಿಸಿ ಆ ದೀಕ್ಷೆಗಳನ್ನು ಪ ಪಡೆದುಕೊಂಡು ಅವರು ವಾರ್ಕರಿ ಸಂಪ್ರದಾಯವನ್ನು ಪಡೆದುಕೊಳ್ತಾರೆ. ಅಪ್ಪನ ಸೇವಾ ಮಾಡಿ ಹೋಗ್ತೀವಿ ಅಂತ ಹೇಳಿ ಅವರು ಅಪ್ಪನಿಂದ ಅನುಗ್ರಹಗಳನ್ನ ಪಡೆದುಕೊಂಡು ಪ್ರತಿ ರಾಮನವಮಿನಲ್ಲಿ ಬರ್ತಿರ್ತಾರೆ. ಅವರಿಗೆ ಕನ್ನಡ ಸ್ಪಷ್ಟವಾಗಿ ಓಂ ನಮಃ ಶಿವಾಯ ಹೇಳಕ ಬರ್ದೇ ಇದ್ರು ತೊದಲು ನುಡಿಗಳಲ್ಲಿ ಓಂ ನಮಃ ಶಿವಾಯ ಹೇಳ್ಕೊಂಡು ಜಪ ಮಾಡ್ತಿರ್ತಾರೆ. ಅದರಲ್ಲಿ ಅನೇಕ ಇವರು ಆ ಭಗವಂತನ ಸೇವೆಗಳಿಗೆ ಪ್ರಧಾನವಾಗಿದ್ದಾರೆ. ರತಿಬಾಯಿ ಅವರು ಮೊಟ್ಟ ಮೊದಲ ಬಾರಿಗೆ ಗುರುನಾಥಾರೂಢರ ಸಮಾಧಿ ಮಂದಿರ ಕಟ್ಟಬೇಕು ಅಂದಾಗ, ನೀವು ಮೂರು ತಿಂಗಳಲ್ಲಿ ನನಗೆ ಅರವತ್ತು ಸಾವಿರ ರೂಪಾಯಿ ಕೊಡಬೇಕು, ತೋರಿಸಬೇಕು ಅಂತ ಹೇಳಿ ಮ್ಯಾಜಿಸ್ಟ್ರೇಟ್ ಆರ್ಡರ್ ಮಾಡಿದಾಗ ಒಂದೇ ಚೆಕ್ಕಿನಲ್ಲಿ ಒಂದೇ ಹಂತದಲ್ಲಿ ಗಂಟ್ ಗಂಟ್ ಅಮೌಂಟ್ ನ ತೆಗೆದುಕೊಡ್ತಾರೆ. ಮೊದಲು ನನ್ನ ಗುರುದೇವನ ಮಠ ಆಗ್ಲಿ. ಮತ್ತೆ ರೋಷನ್ ಬಾಯಿ ಮಿಸ್ತ್ರಿ ಅವರು, ಅವರಂತೂ ಎಂದೂ ಒಬ್ಬರು ಓಡಾಡಿದ್ದು ನಾವು ನೋಡಿಲ್ಲ. ಇವರನ್ನೆಲ್ಲ ನಾವು ನೋಡಿದ್ರು ಕೂಡ ರೋಷನ್ ಬಾಯಿ ಜೊತೆಯಲ್ಲಿ ಸಿದ್ಧಾರೂಢರ ಮೂರ್ತಿಯನ್ನ ಬಗಲಲ್ಲಿಟ್ಕೊಂಡು ಫೋಟೋ ಇಟ್ಕೊಂಡು ಅವ್ರನ್ನ ಆ ಹೋಗಬೇಕಾದ್ರೆ ಬರ್ಬೇಕಾದ್ರೆ ತಮಗೊಂದು ಟಿಕೆಟು, ಸಿದ್ಧಾರೂಢರಿಗೊಂದು ಟಿಕೆಟು. ಅವ್ರ ಫ್ಲೈಟ್ ನಲ್ಲಿ ಬರ್ಲಿ, ಅವ್ರ ಕಾರ್ನಲ್ಲಿ ಬರ್ಲಿ, ಅವ್ರ ಬಸ್ನಲ್ಲಿ ಬರ್ಲಿ, ಯಾತ್ರೆಯಲ್ಲೇ ಬರ್ಲಿ, ಆ ಟ್ರೈನ್ ನಲ್ಲಿ ಬರ್ಲಿ, ಅಪ್ಪನಿಗೊಂದು ಸೀಟು, ಸಿದ್ಧಾರೂಢರಿಗೊಂದು ಸೀಟು, ತನಗೊಂದು ಸೀಟು, ಪಕ್ಕದಲ್ಲೇ ಇರ್ಬೇಕು. ಆ ರೀತಿ ಅವ್ರು ಬಂದು ಅಲ್ಲಿ ಹೆಚ್ಚು ಕಡಿಮೆ ಸಿದ್ಧಾರೂಢರ ಸಮಸ್ತ ಇದಕ್ಕೂ ಮಾರ್ಬಲ್ ಕಲ್ಲು ಹಾಕಿಸಿದವರು ರೋಷನ್ ಬಾಯಿ ಮಿಸ್ತ್ರಿ ಅವರು. ಅವರ ಮನೆಯಲ್ಲಿ ಭಜನೆಗೆ ಹೋಗಿದ್ದಾಗ ಅವರು ಮಲಗುವ ಕೋಣೆಯಲ್ಲಿ ಸಿದ್ಧಾರೂಢರ ಒಂದು ತೊಟ್ಟಿಲು, ಚಿನ್ನದ ಚೈನ್ಗಳಿಂದ ಕಟ್ಟಿರುವಂತಹ ಚಿನ್ನದ ತೊಟ್ಟಿಲಿನಲ್ಲಿ ಆ ಮೆತ್ತನೆಯ ರೇಷ್ಮೆ ಬಟ್ಟೆಯ ಮೇಲೆ ಅಪ್ಪನ್ನ ಮಲಗಿಸ್ತಿದ್ರು. ಅದಕ್ಕೆ ಒಂದು ಚೈನ್ ಕಟ್ಟಿತ್ತು, ಸಣ್ಣದಾದ ಚಿನ್ನದ ಚೈನ್ ನಲ್ಲಿ ಅವರು ಗುರುರಾಜ ಸಮರ್ಥ ಅವರು ಸ್ಪಷ್ಟವಾಗಿ ನುಡಿಯಕ್ಕಾಗದೇ ಇದ್ರು ಕೂಡ ಅವ್ರಿಗೆ ತೊದಲು ನುಡಿಯಲ್ಲಿ ಸಂಪೂರ್ಣ ಆರತಿ ಹೇಳಿ ಸಿದ್ಧಾರೂಢರಿಗೆ ಮಲಗಿಸಿ ತಾವು ಮಲ್ಕೊಳ್ತಿದ್ರು, ತೊಟ್ಟಿಲಿನಲ್ಲಿ ಮಲಗಿಸಿ. ಯಾವತ್ತಿಗೂ ಅವರು ಹುಬ್ಬಳ್ಳಿಗೆ ಬಂದಾಗ ಒಂಟಿಗೆ ಬರ್ತಿರ್ಲಿಲ್ಲ. ಅವರು ಗುರುನಾಥಾರೂಢರ ಕಾಲದಲ್ಲಿ ಇದ್ರು, ಗುರುನಾಥಾರೂಢರ ಕಡೆಯಿಂದಲೇ ದೀಕ್ಷೆಯನ್ನು ಕೂಡ ಪಡೆದುಕೊಂಡವರು ಅವರು. ಹೆಚ್ಚು ಕಡಿಮೆ ಸುಮಾರು ಫಾರಸಿಯ ಜನಾಂಗದ ತೊಂಬತ್ತು ಭಾಗ ಎಲ್ಲ ಗುರುನಾಥರ ಕಡೆಯಿಂದಲೇ ದೀಕ್ಷೆಯನ್ನು ಪಡೆದುಕೊಂಡು ಪ್ರದಕ್ಷಿಣೆ ಹಾಕಿ ನಮಸ್ಕಾರ ಮಾಡಿ ಆ ಆ ಸಮಸ್ತ ಕಾರ್ಯಗಳಿಗೆ ತಾವು ಮುಂದಾದ್ರು. ಮನ್ ಮಠಕ್ಕೆ ಅತಿ ಹೆಚ್ಚುಗಳ ಹೆಚ್ಚು ಕೊಡುಗೆ ಬಂದಿರೋದು ಇದೇ ಫಾರ್ಸಿ ಜನಾಂಗ ಅಂತ ಹೇಳೋದು ತಪ್ಪಾಗೋದಿಲ್ಲ. ಅಕ್ಕ ನಂಗೆ ಹೇಳಿ ಅದು ತುಂಬಾ ಚೆನ್ನಾಗಿದೆ, ನೆಕ್ಸ್ಟ್ ಯಾವಾಗ ಬರುತ್ತೆ, ನೆಕ್ಸ್ಟ್ ಯಾವಾಗ? ಅಯ್ಯೋ ರಾಮ ಪಾಪ, ನಾನ್ ರಾಮಕೃಷ್ಣ ನೋಡ ಅಂತ ಬಂದು ನೀವು ನನ್ನನ್ನ ತಂದ್ಬಿಟ್ರಿ ಅತ್ಲಾಗೆ.